Hello everyone, welcome to the class. ಇವತ್ತು ನಾವು ಸಂಯುಕ್ತಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಯುಕ್ತಾಕ್ಷರಗಳನ್ನು ಒತ್ತಕ್ಷರಗಳು ಅಂತ ಕೂಡ ಕರಿತೀವಿ. ಇಲ್ಲಿ ಕ ಇಂದ ಲಾವರೆಗೆ ಇರುವಂತಹ ಅಕ್ಷರಗಳನ್ನು ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಸ್ವರಗಳಿಗೆ ಒತ್ತಕ್ಷರಗಳು ಬರೋದಿಲ್ಲ, ಇಲ್ಲಿ ಬರೀ ವ್ಯಂಜನಗಳಿಗೆ ಮಾತ್ರ ಒತ್ತಕ್ಷರಗಳು ಇರ್ತವೆ. ನೋಡಿ, ಕಾಕೆ ಕಾವತ್ತು, ಖಾಕೆ ಖಾವತ್ತು, ಗಾಕೆ ಗಾವತ್ತು, ಘಾಕೆ ಘಾವತ್ತು, ನ್ಯ. ಚಾಕೆ ಚಾವತ್ತು, ಛಾಕೆ ಛಾವತ್ತು, ಜಾಕೆ ಜಾವತ್ತು, ಝಾಕೆ ಝಾವತ್ತು, ನ್ಯಾಗೆ ನ್ಯ. ಟಾಕೆ ಟಾವತ್ತು, ಠಾಕೆ ಠಾವತ್ತು, ಡಾಕೆ ಡಾವತ್ತು, ಢಾಕೆ ಢಾವತ್ತು, ಣಾಕೆ ಣಾವತ್ತು, ತಾಕೆ ತಾವತ್ತು, ಥಾಕೆ ಥಾವತ್ತು, ದಾಕೆ ದಾವತ್ತು, ಧಾಕೆ ಧಾವತ್ತು, ನಾಕೆ ನಾವತ್ತು, ಪಾಕೆ ಪಾವತ್ತು, ಫಾಕೆ ಫಾವತ್ತು, ಬಾಕೆ ಬಾವತ್ತು, ಭಾಕೆ ಭಾವತ್ತು, ಮಾಕೆ ಮಾವತ್ತು. ಯಾಕೆ ಈ ರೀತಿಯಲ್ಲಿ ಯಾವತ್ತು, ರಾಕೆ ರಾವತ್ತು, ಲಾಕೆ ಲಾವತ್ತು, ವಾಕೆ ವಾವತ್ತು, ಶಾಕೆ ಶಾವತ್ತು, ಶಾಕೆ ಶಾವತ್ತು, ಸಾಕೆ ಸಾವತ್ತು, ಹಾಕೆ ಹಾವತ್ತು, ಲಾಕೆ ಲಾವತ್ತು. ನೋಡಿ, ಈ ರೀತಿನಲ್ಲಿ ಕಾಯಿಂದ ಲಾವರೆಗೂ ಒತ್ತಕ್ಷರಗಳನ್ನ ಈ ರೀತಿನಲ್ಲಿ ನಾವು ಬರಿತೀವಿ. ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು ಯಾವ್ಯಾವು ಅಂದ್ರೆ ಸಜಾತೀಯ ಸಂಯುಕ್ತಾಕ್ಷರಗಳು ಮತ್ತು ವಿಜಾತೀಯ ಸಂಯುಕ್ತಾಕ್ಷರಗಳು. ಸಜಾತೀಯ ಸಂಯುಕ್ತಾಕ್ಷರ ಅಂತಂದ್ರೆ ಈಗ ನೋಡಿ, ಅಪ್ಪ ಅಂತ ಬರಿತೀವಿ, ಇಲ್ಲಿ ಪಾಕೆ ಪಾವತ್ತು ಬರುತ್ತೆ. ಅಮ್ಮ ಅಂತ ಬರ್ದಾಗ್ಲೂ ಅಷ್ಟೇ, ಇಲ್ಲಿ ಮಾಕೆ ಮಾವತ್ತು ಬರುತ್ತೆ. ಅದೇ ರೀತಿನಲ್ಲಿ ಪೆಟ್ಟಿಗೆ, ಇಲ್ಲಿ ನೋಡಿ ಟಾಕೆ ಟಾವತ್ತು. ಈ ರೀತಿ ಒಂದು ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರವಾಗಿ ಬಂದಾಗ ಅಂತ ಅಕ್ಷರಗಳನ್ನ ಏನಂತ ಕರಿತೀವಿ? ಸಜಾತೀಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಇನ್ನೊಂದು ವಿಜಾತೀಯ ಸಂಯುಕ್ತಾಕ್ಷರಗಳು. ಇಲ್ಲಿ ನೋಡಿ ಶಬ್ದ, ನೋಡಿ ಶಬ್ದ ಅಂತ ಬರೆದಾಗ ನಾವು ಇಲ್ಲಿ ಬಾಕೆ ದಾವತ್ತು ಬರುತ್ತೆ. ಅದೇ ರೀತಿನಲ್ಲಿ ಪುಸ್ತಕ, ನೋಡಿ ಇಲ್ಲಿ ಪುಸ್ತಕ ಅಂತ ಬರೆದಾಗ ಸಾಕೆ ತಾವತ್ತು ಒತ್ತಕ್ಷರವಾಗಿ ಬಂದಿದೆ. ಅದೇ ರೀತಿನಲ್ಲಿ ವಿಸ್ಮಯ ಅಂತ ಬರಿತೀವಿ ಅನ್ಕೊಳ್ಳಿ, ವಿಸ್ಮಯ. ನೋಡಿ ಇಲ್ಲಿ ಸಾಕೆ ಮಾವತ್ತು, ಅಂದ್ರೆ ಒಂದು ಅಕ್ಷರಕ್ಕೆ ಬೇರೊಂದು ಅಕ್ಷರ ಇಲ್ಲಿ ಒತ್ತಕ್ಷರವಾಗಿ ಬಂದಾಗ ಅಂತಹ ಅಕ್ಷರಗಳನ್ನ ಏನಂತ ಕರಿತೀವಿ? ವಿಜಾತೀಯ ಸಂಯುಕ್ತಾಕ್ಷರಗಳು. ಅಂದ್ರೆ ಆ ಅಕ್ಷರಕ್ಕೆ ಅದೇ ಅಕ್ಷರ ಒತ್ತಕ್ಷರವಾಗಿ ಬಂದಾಗ ಸಜಾತೀಯ ಸಂಯುಕ್ತಾಕ್ಷರ, ಒಂದು ಅಕ್ಷರಕ್ಕೆ ಬೇರೆ ಅಕ್ಷರಗಳು ಒತ್ತಕ್ಷರವಾಗಿ ಬಂದ್ರೆ ಅದನ್ನ ವಿಜಾತೀಯ ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಇದಿಷ್ಟು ಒತ್ತಕ್ಷರಗಳು ಅಥವಾ ಸಂಯುಕ್ತಾಕ್ಷರಗಳ ಬಗ್ಗೆ ಮಾಹಿತಿ. ಇನ್ನೊಂದು ವಿಷಯದ ಬಗ್ಗೆ ಮತ್ತೆ ಸಿಗೋಣ. ಧನ್ಯವಾದಗಳು.